ಫುಡ್ ಆಫೀಸರನ್ನೇ ಯಾಮಾರಿಸಿದ ಖದೀಮರು, ಕೊರಗಜ್ಜನ ಹೆಸರಲ್ಲಿ ಬೆದರಿಸಿದ ವಂಚಕರು. ನೀನು ಟೈಮ್ ವೇಸ್ಟ್ ಮಾಡಬೇಡ, ಪಟ್ಟು ಹೋಗಿ ಪಟ್ಟು ತಗೊಂಡ್ ಬಾ.
ಒಂದೇ ನಿಮಿಷ ಮೇಡಮ್.
ನಾನು ಜಾಸ್ತಿ ಮಾಡಿ ಹಿಂಗೆ live ಬಿಡ್ತೀನಿ, ಹಿಂಗೆ live ಬಿಡ್ತೀನಿ.
ಅಲ್ಲ, ನಾನು
ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಹೌದೇನ್ರಿ? ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಕೊರಗಜ್ಜನೆಲ್ಲ ತಂದಿಲ್ಲ ಹೆದರ್ಸ್ಬೇಡಿ, ನಾವು ನಿಮ್ಮ ಅದಕ್ಕೆಲ್ಲ ಹೆದರುವವರಲ್ಲ.
ತರಕಾರಿ ಬರೋದಾದ್ರೂ ನಿಮ್ಮ ಹತ್ರ ಲೈಸೆನ್ಸ್ ಇರಬೇಕು.
ಇಲ್ಲ, ಲೈಸೆನ್ಸ್ ಅಲ್ಲಿ ಪಕ್ಕ ಇಲ್ಲ, ಚೇಪಲ್ಲಿ
ಏ ಆಗ ನೀವು ರುಚಿಗೋಲ್ಡ್ ಎಣ್ಣೆ ಎಲ್ಲ ತಗೊಂಡು ಬಂದ್ರಲ್ಲ, ಅದೆಲ್ಲಿ?
ಒಳ್ಳೆ ಕೆಲಸ ಮಾಡಿದ್ರೆ ಯಾರು ತರಕಾರಿ ವ್ಯಾಪಾರ ಮಾಡಬೇಕು,
ನಾನಿಲ್ಲಪ್ಪ,
ಇವರನ್ನು ಇಬ್ಬರನ್ನು
ಮಾಡಬೇಕು, ಎಲ್ಲ ಮಾಡಬೇಕು. ಆದರೆ ಕಾನೂನು ಬಾಹಿರ ಕೆಲಸ ಮಾಡಬಾರ್ದು.
ನಾನಲ್ಲ ಅಲ್ಲಿ ಮನೇಲಿ ಒಬ್ರು ತೀರ್ಕೊಂಡು ಅದಕ್ಕೆ ಊರಿಗೆ ಹೋಗ್ತಾ ಇದ್ದೇನೆ.
ಈಗ ಒಂದು ಅರ್ಧ ಗಂಟೆ ಮುಂಚೆ.
ಇಲ್ಲ ಸರ್, ನಾನು ಊರಿಗೆ ಹೋಗ್ತೇನೆ.
ಎಂತ ತರಕಾರಿ ತಗೊಂಡು ಬಂದದ್ದಾ?
ಅಲ್ಲ ಅಲ್ಲ, ರುಚಿಗೋಲ್ಡ್ ಎಣ್ಣೆ ಎಲ್ಲ
ನಾನಲ್ಲ,
ಹಾಂ ಹಾಂ, ಹಾಗಾದ್ರೆ ಬೇರೆ ಕಡೆ ಯೂನಿಟ್ ಇರ್ತದೆ ಅಷ್ಟೇ.
ಗಾಡಿಯಲ್ಲಿ ತಗೊಂಡು ಬಂದರು.
ಇಲ್ಲ
ಯೂನಿಟ್ ಬೇರೆ ಕಡೆ ಇದೆ.
ಎಲ್ಲಿಂಟು?
ಇಲ್ಲ ನೋಡಿ, ನಾನು ಮಂಗಳೂರು ಟು ಬಳ್ಳಾರಿ ಬುಕ್ ಮಾಡಿದ್ದೀನಿ. 7 ಗಂಟೆಗೆ ಬಸ್ ಊರಿಗೆ ಹೋಗ್ಬೇಕು ನಾಳೆ. ಇದು
ಏನಂತೆ ಸರ್, ಏನಂತ ಇವ್ರು?
ಇಲ್ಲಿ ಸಿಗ್ಲಿಲ್ಲ, ಇಲ್ಲಿ ಎಣ್ಣೆ ತಂದಿದ್ದು.
ಇವರು ಹೇಳೋದು ಇಲ್ಲ ಅಂತ. ಬನ್ನಿ ಇವರೇ.
ಸರ್ ನೀವು ಗೊತ್ತಿಲ್ಲ ನಿಮ್ಗೆ ಇವ್ರದೆಲ್ಲ ಕತೆಗಳು. ಇಲ್ಲೆಲ್ಲ ಇದೆ ನೋಡಿ, ತೂಕದ ಮೆಷಿನ್ ಯಾಕೆ ಇಟ್ಕೊಳ್ತಾರೆ ಇವರು? ಹಾ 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 ಹಾ, ಮೇಲೆ ಇರುತ್ತೆ, ಮೇಲೆ ಮನೆ ಇರುತ್ತೆ. ಇವ್ರದೆಲ್ಲ ಕತೆಗಳು ಗೊತ್ತಿಲ್ಲ ನಮ್ಗೆ. ಮೇಲೆ ಇರುತ್ತೆ. ನಿಮ್ ಕೊರಗಜ್ಜ, ನಿಮ್ಗಿಲ್ಲದ ಕೊರಗಜ್ಜ ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಹೌದೇನ್ರಿ? ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಹಾ ಹೌದು, ಹಾ ಅದೇ ಹೇಳಿದ್ರು, ನೀವು ಕೊರಗಜ್ಜನೆಲ್ಲ ತರಬೇಡಿ ಇಲ್ಲಿಗೆ, ಆಯ್ತಾ? ಹಾ ಆಯ್ತು, ನೀವು ಕೊರಗಜ್ಜನೆಲ್ಲ ಕರಗಜ್ಜನೆಲ್ಲ ತಂದಿಲ್ಲಿ ಹೆದರ್ಸ್ಬೇಡಿ, ನಾವು ನಿಮ್ಮ ಅದಕ್ಕೆಲ್ಲ ಹೆದರುವವರಲ್ಲ, ಆಯ್ತಾ? ಅಂದ ಅಲ್ಲಿ ಇಲ್ಲಿ ಸರ್ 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 ಇದೆ ಬನ್ನಿ. ಯಾಕಿಲ್ಲ ಯಾಕಿಲ್ಲ ನೋಡಿ, ಡ್ರಮ್ ಗಟ್ಲೆ ಮಾಡಿಟ್ಟಿದ್ದಾರೆ. ಯಾರಿಗೆ ಇವ್ರು?
ಇವ್ರು ನೋಡಿ,
ಹಾ ಯಾರು? ಹಾ ಯಾರಿಗೆ ಹೇಳ್ತೀರಾ ನೀವು?
ಸರ್ ಬನ್ನಿ ಸರ್.
ಯಾರಿಗೆ ಕಲಿಸ್ತೀರಾ? ನಿಮ್ಮಂತ ಅಪ್ಪನಂತವ್ರನ್ನ ನೋಡಿದೀವಿ ನಾವು, ಆಯ್ತಾ? ಒಂದು ಸ್ವಲ್ಪ ಪ್ರಮಾಣದಲ್ಲಿ ಇದೆಯಾ ಸರ್? ನೋಡಿ, ರಾಶಿ ರಾಶಿ ಇದೆ ಪ್ರಮಾಣ, ಅವು ಎಲ್ಲಕ್ಕಿಂತ ಜಾಸ್ತಿ ಇದೆ ಇವ್ರದ್ದು. ಆಯ್ತು, ಹೋಗಿ ಫಸ್ಟ್ ಓಪನ್ ಮಾಡಿ.
ಮೇಡಮ್,
ನನಗೆ ಏನ್ ಮಾತಿಲ್ಲ, ಫಸ್ಟ್ ನನಗೆ ಅದು ಸ್ಯಾಂಪಲ್ ತೋರಿಸು ಫಸ್ಟ್.
vijayalakshmi ಮೇಡಮ್ ಎಲ್ಲೋಡಿಗೆ?
ನನಗೆ ಫಸ್ಟ್ ಕೆಲಸ ಮಾಡಿ, ಆಮೇಲೆ ನಾವು ಏನ್ ಮಾಡೋದಿದ್ರು ಮಾಡೋಣ, ಆಮೇಲೆ ಏನ್ ಬೇಕಾದ್ರೂ ಮಾಡೋಣ.
vijayalakshmi ಮೇಡಮ್
ನಾನು ಹೇಳಿದ್ನಲ್ಲ ನಿಮ್ಗೆ.
ಅಲ್ಲ, ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ ಮಾತಾಡಿ ಹೋಗಿ ಸರ್.
ಹಾ ಹೇಳಿ,
ಊರಿಗೆ ಹೋಗ್ತೇನೆ.
ನೀನು ಊರಿಗಾದ್ರೂ ಹೋಗ್, ನನಗೆ ಕೂಡ ಒಂದೇ ನಿಮಿಷದ ಕೆಲಸ ಮುಗಿಸ್ಕೊಂಡು ಹೋಗು.
vijayalakshmi ಮೇಡಮ್ ಹತ್ರ ಮಾತಾಡಲಿಕ್ಕೆ ಆಗೋದಿಲ್ಲ ಸ್ವಲ್ಪ, ಆಗ್ಬಾರ್ದು. ಒಂದು ನಿಮಿಷ, ಒಂದು ನಿಮಿಷ ರಿಕ್ವೆಸ್ಟ್,
ಹಾ ನನಗೆ ಹೇಳ, ನೀನು ಟೈಮ್ ವೇಸ್ಟ್ ಮಾಡಬೇಡ, ಪಟ್ಟು ಹೋಗಿ ಪಟ್ಟು ತಗೊಂಡ್ ಬಾ.
ಒಂದೇ ನಿಮಿಷ ಮೇಡಮ್.
ನಾನು ಜಾಸ್ತಿ ಮಾಡಿ ಹಿಂಗೆ live ಬಿಡ್ತೀನಿ, ಹಿಂಗೆ live ಬಿಡ್ತೀನಿ, ಹಿಂಗೆ live ಬಿಡ್ತೀನಿ.
ನಾನು ರಿಕ್ವೆಸ್ಟ್
ನೀನು ಓಪನ್ ಮಾಡು ಫಸ್ಟು,
ತಗೊಂಡು ಬಂದು ನಾವು ಹೇಳಿ
ಏನಿಲ್ಲ ತೋರಿಸ್ತಾನೆ
ಓಪನ್ ಮಾಡಪ್ಪ ನೀನು ಫಸ್ಟ್ ಓಪನ್ ಮಾಡು ನನಗೆ, ಆಮೇಲೆ ನಾನು ಏನು ಮಾಡಬೇಕು ಅಂತ ಮಾಡೋಣ.
ಮೇಡಮ್ ಹೇಳ್ತಾ ಇದ್ದಾರಲ್ಲ.
ಕಾಕ.
ಸೀಸ್ ಮಾಡಿ ಕೆಳಗೆ ತರಿಸು.
ನೀನು ತಗೊಂಡು ಬಂದ್ರೆ ಅಲ್ಲಿ ಹಾಕೋದು, ಸೀಸ್ ಮಾಡಿ ತಗೊಂಡು ಬಾ. ಅದನ್ನ ನೀವು ನಾವು ನೀವಾಗೆ ತರಬೇಕು ಮನೆಯಿಂದ ಹೊರಗೆ, ನಾವು ಬರೋದಲ್ಲ.
ಹಾ
ನೀವಾಗೆ ಹೊರಗೆ ತನ್ನಿ, ನೀವಾಗೆ ಹೊರಗೆ ತನ್ನಿ ಎಲ್ಲವನ್ನು.
ಹಾ ಅಕ್ಕ ನೀನು ಓಹೋ ಹೋ ಹೋ ಹೋ. ನೋಡಿ, ಏನು ಯಾಕಿಲ್ಲ, ಯಾರಿಲ್ಲ, ಯಾಕಿಲ್ಲ?
ಅತ್ತ ಮೇಡಮ್, ಆಕಳು ಸತ್ಯ ಪಂಡೇರು.
ಹಾ ಹಾ ಬಕ್ಕ ಏನ್ ಸರ್ ಇವ್ರದ್ದು ಏನು ಒಂದ್ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಟ್ಟಿದಾರ ನೋಡಿ, ಮಾಡಿ ಮಾರಾಟ ಆಗಿದೆ ಇವ್ರದ್ದೆಲ್ಲ. ನೋಡಿ, ಇದು ತುಪ್ಪದ ಅಸಲಿ ಕತೆಗಳು. ನೋಡಿ ನೋಡಿ ಸರ್, ಇಂಥದ್ದೆಲ್ಲ ಬಳಸ್ತಾರೆ ನೋಡಿ.
ಮೇಡಮ್.
ನೋಡಿ, ಇದು ಮಾರಾಟ ಎಲ್ಲ ಆಗಿದೆ ಸರ್ ಇವ್ರದ್ದು. ಯಾರು ಎಲ್ಲಿದ್ದಾರೆ ಕೊರಗಜ್ಜ? ಯಾವ ತಪ್ಪು ಮಾಡಿದ್ರು ಕೊರಗಜ್ಜಲ್ಲ, ಅವನ ಅಪ್ಪನೂ ಬರಲ್ಲ, ಗೊತ್ತಾಯ್ತಾ? ಇಂಥ ವಿಷ ತಿನ್ನಿಸ್ತೀರಲ್ಲ, ಕೊರಗಜ್ಜಲ್ಲ, ಅವನ ಅಪ್ಪನೂ ಬರಲ್ಲ.
ಒಂದು ನಿಮಿಷ.
ಏನು ಏನು ಹೇಳಿ?
ಚಿಕ್ಕ ಮಕ್ಕಳ ವ್ಯಾಪಾರ.
ಅಲ್ಲ, ವ್ಯಾಪಾರ ಅಲ್ಲ ಇದು, ಇದು ವಿಷ ತಿನ್ನಿಸುವ ಕೆಲಸ, ವ್ಯಾಪಾರ ಅಲ್ವೇ ಅಲ್ಲ ಇದು. ಇದೇ ನೋಡಿ, ಇದು ಬೆಣ್ಣೆ ಅಂತ ಹೇಳ್ತಾರೆ. ಇದು ಗಮ್ಮು ತರ ಇದೆ, ಗಮ್ಮು ತರ. ಇದನ್ನ ಬೆಣ್ಣೆ ಅಂತ ಮಾಡೋದು, ಅಲ್ಲಿ ಅದನ್ನ ಹಾಕೋದು, ಬೆರೆಸೋದು, ನೋಡಿ ವನಸ್ಪತಿ ಮಿಕ್ಸ್ ಮಾಡೋದು, ಇದನ್ನ ವ್ಯಾಪಾರ ಅಂತಾರೇನ್ರಿ? ಇದು ವ್ಯಾಪಾರನ? ಇದನ್ನ ವ್ಯಾಪಾರ ಅಂತ ಒಪ್ಕೋಬೇಕಾ? ಚಿಕ್ಕ ವ್ಯಾಪಾರನ ಇದು. ನೀನ್ ತಿಂತೀಯಾ ಇದನ್ನ? ತಿಂತೀಯಾ ನೀನ್ ಇದನ್ನ? ತಿಂತೀರೇನ್ರಿ ನೀವು? ಅಲ್ಲ, ನೀವು ಇದನ್ನ ತಿಂತೀರಾ? ನೀವೆಲ್ಲಿ ತಿಂತೀರಾ ಮಕ್ಕಳ ಇದನ್ನ? ನೀವು ತಿಂತೀರಾ ಇದನ್ನ? ತಿನ್ನಲ್ಲ, ಒಳ್ಳೇದಲ್ಲ ಇದು, ಹಾರ್ಟಿಗೆ ಒಳ್ಳೇದಲ್ಲ. ಮತ್ತೆ ಯಾಕೆ ಹೇಳಲ್ಲ ನಿಮ್ಮ ಅಪ್ಪ ಅಮ್ಮನಿಗೆ ನಿಮ್ದು? ಯಾಕೆ ಹೇಳಲ್ಲ ಮಗ? ಒಳ್ಳೇದಲ್ಲಲ್ವ ಇದು ಮಾಡೋದು? ಹಿಂಗ್ ಮಾಡ್ತಾರ ತುಪ್ಪ? ನೋಡಿ, ತುಪ್ಪ ಮಾಡ್ಬೇಕಾದ್ರೆ ಇವ್ರ ಹತ್ರ ಒಂದು ಹಸು ಇಲ್ಲ, ಒಂದು ದನ ಕರ ಕೊಟ್ಟಿಲ್ಲ, ಒಂದು ಮಜ್ಜಿಗೆ ಕಡ್ದಿಲ್ಲ, ಬೆಣ್ಣೆ ಮಾಡಿಲ್ಲ, ಏನೂ ಮಾಡದೆ ಲೀಟರ್ ಗಟ್ಟಲೆ ಇವರು ತುಪ್ಪವನ್ನ ಮಾರ್ತಾ ಇದ್ದಾರೆ. ಹ ನೋಡಿ, ಇದ್ರ ಪ್ರಮಾಣ ನೋಡಿ. ಏನು ಇದನ್ನ ತರಿಸ್ಬೇಕಾ ಸರ್ ಕೆಳಗೆ? ಹಾ ನೋಡಿ, ಎಲ್ಲ ತಗೊಂಡೋಗಿ ಅಲ್ಲಿಗೆ ಕೊಟ್ಬಿಡಿ. ಹಾ, ಇದು ನೋಡಿ, ಇದು ರೆಡಿ. ಇನ್ನು ಇದು ಕಲರ್, ಇದು ಈಗ ಕುದಿಸಿಟ್ಟಿದ್ದು, ಇದು ಸ್ವಲ್ಪ ಹೊತ್ತಾದ ನಂತರ ಸೇಮ್ ಈ ರೀತಿ ಕಾಣುತ್ತೆ, ಪ್ಯೂರ್ ದೇಸಿ ಘೀ ಥರ ಕಾಣುತ್ತೆ. ನೋಡಿ ಯಾವ ರೀತಿ ನಾವು ಪ್ಯೂರ್ ದೇಸಿ ಘೀ ಅಂತ ಪ್ರೀತಿಯಿಂದ ತಿಂತಿರಲ್ಲ, ನೀವು ತಿಂತಿರುವಂಥ ಪ್ರೀತಿಯಿಂದ ತಿನ್ನುವ ಘೀಯ ಅವಸ್ಥೆ ನೋಡಿ. ಇದು ಹಾರ್ಟ್ ಪೇಷಂಟ್ಗಳಾಗಿದ್ದಾರೆ, ಎಷ್ಟು ಜನ ತಿಂದು ಕಿಡ್ನಿ ಕಳ್ಕೊಂಡಿದ್ದಾರೆ ಗೊತ್ತಾ? ಹಾ, ಅಲ್ಲ ನಾನು ಕೇಳೋದು, ಎಷ್ಟು ಜನ ಕಿಡ್ನಿ ಕಳ್ಕೊಂಡಿದ್ದಾರೆ ಗೊತ್ತಾ? ಮನೆ ಮನೆಗಳಲ್ಲಿ ಇದೇ ದಂಧೆ.
ಆಯ್ತಾ? ಈಗ ಪೊಲೀಸ್ ಕೇಸ್ ಆಗ್ಬೇಕಾ ನಿನಗೆ? ಅಲ್ಲ, ಸುಮ್ಮನೆ ಸುಮ್ಮನೆ ಇದ್ದು ಫುಡ್ ಆಫೀಸರ್ಗಳ ಜೊತೆ ಇದ್ಬಿಡು ಅಷ್ಟೇ.
ನಾಳೆಯಿಂದ ಮಾಡೋದಿಲ್ಲ.
ಆಯ್ತು, ಅದು ಒಳ್ಳೇದಕ್ಕೆ ಅಲ್ಲ. ಮಾಡಿದ್ರು ನೀನು ಬಿಡಲ್ಲ, <laughs> ನೀನೇನು ಬಿಡ್ತೀನಿ ಅಂತ ಹೇಳಿದೀರಾ?
ತರಕಾರಿ
ನನ್ನ ಕಣ್ಣು ಕಣ್ಣು ವಾಚಲ್ಲಿ ಇರುತ್ತೆ ನೋಡ್ರಿ. ಎಲ್ಲರೂ ಕೂಡ ನಿಯತ್ತಾಗಿ ದುಡಿಬೇಕು. ಇದು ನಿಯತ್ತಿನ ದುಡಿಮೆ. ಇದು ಇದು ನೋಡಿ ಸರ್, ಇದೊಂದು ಬೆಣ್ಣೆ ನೋಡಿ, ಇದು ಯಾವ ನಮ್ಮನೆ ಬೆಣ್ಣೆ ಅಂತ. ಇದು ಇವನೇ ತಯಾರು ಮಾಡುತ್ತಿರೋದು ಅನ್ಸುತ್ತೆ.
ಅದೇ ಅದೇ ನಿಲ್ಲಿ ನಿಲ್ಲಿ, ನೀವು ಗಡಿಬಿಡಿ ಮಾಡಬೇಡಿ.
ನಾವು ಉಪವಾಸ ಇದ್ದೆ ಮಾಡೋದು.
ಕೊರೋನಾ ಬಂದಿದೆ. ತರಕಾರಿ ಲಾಕ್ಡೌನಲ್ಲಿ ತರಕಾರಿ ಮಾರುವಾಗ ಬೇರೆ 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 ಜೀವನ
ಯಾರು ಕಲ್ಸಿದ್ದಾನೆ? ಯಾರು ಹೇಳಿಕೊಟ್ಟಿದ್ದು ನಿಮ್ಗೆ ಸೂತ್ರ? ಅಲ್ಲಲ್ಲ, ಇದು ಯಾರು ಸೂತ್ರ ಯಾರು ಹೇಳ್ಕೊಟ್ಟಿದ್ದು?
ಅದೇನು ದೊಡ್ಡ ಮಟ್ಟ ಒಂದು ಬಾಕ್ಸ್ ಎರಡು ಬಾಕ್ಸ್ 5-10 ಕೆಜಿ ಮಾರುವಾಗ
ಯಾರು ಹೇಳಿದ್ದು ಇದು? ಯಾರು ಮಾಡಕ್ಕೆ ಕಲ್ಸ್ಕೊಟ್ಟಿದ್ಯಾರು ನಿಮ್ಗೆ ಇದನ್ನ?
ಅದು ಕಲ್ತಿನ ಆಯ್ತು. ಇಷ್ಟು ಸೆಕೆಂಡ್ PUC ಬೇರೆ ಮಾಡ್ಬೋದು.
ಯಾರು ಕಲ್ಸ್ಕೊಟ್ಟಿದ್ದು ಇದನ್ನ? ತುಪ್ಪ ಹೇಗೆ ಮಾಡ್ತೀಯಾ ನೀನು ಮನೇಲಿ? ಅಲ್ಲ ರೀ, ತುಪ್ಪ ಹೇಗೆ ಮಾಡೋದು? ತುಪ್ಪ ಹೇಗ್ ಮಾಡೋದು? ನೀ ತುಪ್ಪ ನೋಡಿಲ್ವಾ?
ಜಾಸ್ತಿ ಮೇಡಮ್ ತುಪ್ಪ ಮಾಡಿದೆ ನಮ್ಮ ನಾನು ಮನೆ ದನ ಉಂಟು, ಊರಲ್ಲಿ 10 ದನ ಉಂಟು.
ಹಾ ಹೌದಾ? ಮತ್ತೆ ಇದೇನು, ಇದು ಯಾಕೆ ಹಿಂಗ್ ಮಾಡ್ತೀಯಾ?
ಬೇರೆ ಅಲ್ಲ, ಒಂದು 20 ಕೆಜಿ ತುಪ್ಪ ಮಾಡೋದಾದರೆ, 20 ಕೆಜಿ ಮಾಡೋದಾದರೆ 1 ಲೀಟರ್ 2 ಲೀಟರ್ ದಾಳಿ ನಿಮ್ಗೆ ಫಸ್ಟೇ ಪ್ಯೂರ್ ತುಪ್ಪ. ಇಲ್ಲಿ ನೋಡಿ, ಇದು ನೀವು ಮನೆಗೆ ತಗೊಂಡೋಗಿ ನೀವು ತಿನ್ನಿ.
ಇದು ಅಲ್ಲ, ಅಯ್ಯೋ ರಾಮ, ಇದನ್ನ ಮಿಕ್ಸ್ ಮಾಡಿ ಡಾಲ್ಡಾ ಇದು ವನಸ್ಪತಿ ಹಾಕಿ ರುಚಿ ಗೋಲ್ಡ್ ಹಾಕಿ ನೀನು ಮಾಡೋ ತುಪ್ಪನ ನಾನು ತಿಂದು ನನಗೆ ಹಾರ್ಟ್ ಪೇಷಂಟ್ ಆಗಿ ಅಡ್ಮಿಟ್ ಆಗಿ ನಾನು ಸಾಯಕ?
ಇದು ಏನಾದರೂ ಆದರೆ ನಾನು ತಪ್ಪು ಅಲ್ಲ ಮೇಡಮ್, ಇಲ್ಲ ಅಲ್ಲ ಅಲ್ಲ ಮೇಡಮ್, ನಿನ್ನ ಹೆಸರಾಗಿ ನಮ್ಮ ತಂಗಿದ್ದಳು vijayalakshmi ಅಂತೇಳಿ, ಜ್ಯೋತಿ ಅಂತೇಳಿ. ಇಲ್ಲಿ ನೋಡಿ, ಈಗ ಈ ತುಪ್ಪ ಉಂಟು, ನೀವು ತಗೊಂಡು ಯೂಸ್ ಮಾಡಿ ಮನೆಗೆ.
ಭಾರಿ ಒಳ್ಳೇದು, ಭಾರಿ ಒಳ್ಳೇದು.
ಅದೇನಾದ್ರು ಫಾಲ್ಟ್ ಬಂದರೆ ನಾನು
ನಿನ್ನ ಇದನ್ನ ಹಿಂಗ ಹಾಕ್ಬಿಡ್ತೀನಿ ನೋಡು ನಾನು.
ಇದು ಮತ್ತೆ ನೀನು ಸ್ಟ್ಯಾಂಡರ್ಡ್ ಕಾರ್ಡ್ ಇದನ್ನು ಸರ್ಟಿಫಿಕೇಶನ್ ಮಾಡ್ಲಿಕ್ಕೆ ಹೋಗಬಾರ್ದು.
ನೋಡಿ ಸರ್, ಮಾತಾಡೋ ಸ್ಟೈಲ್ ನೋಡಿ, ಮಾತು ಹೆಂಗ್ ಮಾತಾಡ್ತಾರೆ ನೋಡಿ ಸರ್.
ಇನ್ನು ಸರ್ಟಿಫಿಕೇಶನ್ ಮಾಡಲಿಕ್ಕೆ ನಿಮ್ಮ ಇದೆಲ್ಲ FS lab ಇದೆ, ಇದು ಸರ್ಟಿಫೈ ಮಾಡಿ ಹೇಳ್ತೀನಿ.
ಹಾ, ಹೆಂಗ್ ಮಾತು ತಿನ್ಬೇಕಂತೆ ನಾವು? ನಾವ್ಯಾಕೆ ತಿನ್ಲಿ? ನನ್ಗೆ ಯಾಕೆ ದರ್ದ್?
ಒಂದು ನಿಮಿಷ ಹೇಳ್ತೀನಿ ಕೇಳು.
ನಿಯತ್ತಾಗಿ ಒಪ್ಕೊಳ್ಳೋ ಬದಲು ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಸರ್ಟಿಫೈ ಇದೆ ಈ ಥರ ಈ ಪಾತ್ರೆ ಇಡು ಅರ್ಚನೆ.
ಒಳಗೆ
ಅದಷ್ಟು ಬೇಡ ನಮ್ಗೆ. ಅದೊಂದು ಒಂದು ಒಂದು ಸಣ್ಣ ಇದ್ರಲ್ಲಿ ಡಬ್ಬದಲ್ಲಿ ಹಾಕೊಡೋದು ಬೆಣ್ಣೆನ ಒಂದು ಡಬ್ಬದಲ್ಲಿ ಹಾಕೊಡು.
ಒಂದು
ಒಂದು ನೀಟ್ ಡಬ್ಬ ಇಲ್ಲೇಡು ಇಲ್ಲೇಡು ಡಬ್ಬ ತಗೊಂಡು
ಅದನ್ನೆಲ್ಲ ಹಂಗೆ ಬಿಸಾಡ್ ನಮ್ಮ ಮುಂದೆನೆ. ಡಬ್ಬ ಅದು ಬೇಡ, ಅದಿದೆಯಲ್ಲ ನಿಮ್ ಡಬ್ಬ, ಆ ಡಬ್ಬ ಇದೆಯಲ್ಲ ಸರ್, ಖಾಲಿ ಡಬ್ಬ ಇದೆಯಾ?
ಖಾಲಿ ಡಬ್ಬ ಇದು ಉಂಟು.
ಅಲ್ದಪ್ಪ, ಹೌದು, ನಾವು
ಅಲ್ಲಿದೆ ತರೋದಾ?
ಆಯ್ತು,
ತರೋದಿಲ್ಲಿ
ಹಾಂ ಮಾರ್ದಿಲ್ಲ, ಯಾರಾದ್ರು ಫೋನ್ ಮಾಡಿ ಕೊಡೋದು ಅಷ್ಟೇ, ಇಲ್ಲ ಹೋಗುದಿಲ್ಲ. ನಾನು 2-3 ವರ್ಷ ಆಯ್ತು ನಾನು ಅಂಗಡಿ ಹಾಕೋದಿಲ್ಲ.
ಅಂಗಡಿಯಲ್ಲಿ ಹಾಕುದು, ನಿಮ್ಮ ಹತ್ರ ಖರೀದಿ ಮಾಡಬೇಕು.
ನಾನು ಮನೆ ಮನೆ ಚಿಲ್ಲರೆ ತಗೊಂಡು ಯಾವಾಗಾದ್ರೂ ಹೋಗುದು, ಈಗೆಲ್ಲ ಬಿಟ್ಬಿಟ್ಟಿದ್ದೇನೆ, ಹೋಗುದಿಲ್ಲ.
ಸರ್. ಬಾಯಿ ಬಿಟ್ರೆ ಸುಳ್ಳೆ ಸರ್, ಬಾಯಿ ಬಿಟ್ರೆ ಸುಳ್ಳೆ.
ಇಲ್ಲ ಮೇಡಮ್, ಸತ್ಯ, ನಾನಾಗಿ ಸುಳ್ಳು ಹೇಳಿ ಅಲ್ಲಲ್ಲ, ಸುಳ್ಳು.
ಕೇಳು,
ಇಲ್ಲ, ನಿಮ್ಮ ಹತ್ರ ಏನ್ ಹೇಳಿದ್ರು ಸರ್? ನಾನು ಫಸ್ಟ್ ಹೇಳೋದು ಏನ್ ಹೇಳಿದ್ರು ಬಂದಾಗ?
ಇಲ್ಲಿ ಯಾವುದಿಲ್ಲ.
ಹೌದಾ, ಮಾಡೋದಿಲ್ಲ ಅಂತ. ಹೇಗ್ ಸಿಕ್ತು ಸರ್? ಗಣಿ ಗಣಿ ಸಿಕ್ಕಂಗೆ ಸಿಗ್ಲಿಲ್ವಾ? ಅದು ಸತ್ಯ ಹೇಳಿದ್ದೆ ಇವರು. ಕೊರಗಜ್ಜ ಅಂತೆ ಇವ್ರ ಅಪ್ಪ ಅಂತ ಯಾರ್ಯಾರ ಹೆಸರು ಹೇಳ್ತಾರೆ? ಹಾ,
ಅಲ್ಲ,
ಯಾವ ಕೊರಗಜ್ಜನ ಹೆಸರನ್ನು ಹಾಳು ಮಾಡ್ಬೇಕು
ಹಾಳು ಮಾಡ್ಬೇಡಿ ನೀವು.
ಅದು ಹಾಕಿದ್ದೇನೆ ಅದು.
ಹಾ, ಫಸ್ಟ್ ಏನ್ ಹೇಳಿದ್ರು? ಇಲ್ಲ ಅಂತ ಹೇಳಿ.
ಒಂದು ಗ್ಲಾಸ್ ಕೊಡು,
ಆಫೀಸರ್ ಬಂದಾಗ ನೀವು ಸುಳ್ಳು ಹೇಳಿದವರು, ಆಫೀಸರ್ ಬಂದಾಗ ಸುಳ್ಳು ಹೇಳಿದವರು, ಹಾ, ನಿನ್ನ ತುಪ್ಪ ನೀನು ಅದು ಇದು ಅದು ನಿಮ್ಗೆ ಅಂತ ಸಾಕ್ಷಿ ಇಲ್ಲಲ್ಲ.
ಹಾಂ ಸರ್.
ನೀವು ಮತ್ತೆ
ಅಂತ ಸಾಕ್ಷಿ ಇಲ್ಲ ಅಂದ್ರೆ ಆಗುದಿಲ್ಲ.
ಇಲ್ಲ ಸರ್, ಇಲ್ಲ ಸರ್,
ಅವ್ರ
ಇದನ್ನ ತಿನ್ನಿ ಇದನ್ನ ತಿನ್ನಿ ಅಂತೀರ ನೀವು.
ಇಲ್ಲ ಸರ್, ಇಲ್ಲ ಸರ್.
ಹಾ,
ಆಯ್ತು, ಎತ್ತಿ ಮಾಡಿ ತಪ್ಪಾಯೈತೆ, ಆಯ್ತು. ನಾವು ಹುಳಿ ತರಕಾರಿ ಅದು ಮಾರ್ತೀವಿ, ಸಾಕು
ಅದು ಮಾರಿಯಪ್ಪ, ಅದು ಒಳ್ಳೆ ಕೆಲಸ.
ಹ್ಞೂ ಅದು
ಇದು ಅವನು ಅದು ಮತ್ತೆ ಹೇಳ್ತಾನೆ, ಇದನ್ನು ಟೇಸ್ಟ್ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ.
ಏನು ಗೊತ್ತಾಯ್ತು ಸರ್ ಅಮ್ಮ, ಆಯ್ತು, ತಪ್ಪಾಯಿತು, ಮಾಡೀವಿ, ಇಷ್ಟು ದಿನ ಮಾಡೈತೆಲ್ಲ ಸಾಕು. ನಾವು ತರಕಾರಿ ಅದು ಮಾರ್ತೀವಿ, ಹುಳಿ.
ದನ ಇರೋದು ತುಪ್ಪ ಕೊಡೋದಕ್ಕೆ, ನೀನಲ್ಲ ಮರ ಇದು.
ಆಯ್ತಮ್ಮ, ಇಷ್ಟೇ ಸಾಕು ನಮಗೆ ಮಾಡೋದು.
ಹಾ,
ಹಾಂ, ಯಾಕೆ
ಅದೇ
ಬ್ಯಾಗ್ ತಗೊಂಬ.
ದೇಸಿ ತುಪ್ಪವನ್ನು ಹೇಗೆ ಮಾಡ್ತಾರೆ ಗೊತ್ತಾ ನಿನಗೆ? ದೇಸಿ ತುಪ್ಪ ಮಾಡೋದು ಹೇಗೆ ಗೊತ್ತಾ? ಗೊತ್ತಾ ಹೇಗೆ? ಮತ್ತೆ ನೀ ಏನು ಮಾಡ್ತಾ ಇದೀಯಾ? ನೀ ಹೇಳ್ತಾ ಇದೀಯ ಚೆನ್ನಾಗಿದೆ ಅಂತ ಹೇಳ್ತಾ ಇದೆಯಲ್ಲ, ಎಲ್ಲಿ ನೀನು?
ಅಲ್ಲ, ಚೆನ್ನಾಗಿದೆಯಾ ಅಂತ ಹೇಳ್ತೀಯಲ್ಲ ಮಾರ್ರೆ.
ಹಾಂ
ತುಪ್ಪ ಅಲ್ಲ, ಇದು ವಿಷ. ಇದರಲ್ಲಿ ವನಸ್ಪತಿ, ನೀವು ಪಾಮ್ ಆಯಿಲ್, ಇದಕ್ಕೆ ಕಲರು, ಆಮೇಲೆ ನಮ್ಮ ಕೊಳಕಾದ ಬೆಣ್ಣೆ, ಇವೆಲ್ಲ ಹಾಕಿ ವಿಷ ರೂಪದ ತುಪ್ಪವನ್ನು ತಯಾರಿಸ್ತಾರೆ, ದೇಸಿ ಘೀ ಅಂತ ಹೇಳ್ಕೊಂಡು.
ಆಯ್ತಮ್ಮ, ಮಾಡಿ ಇಷ್ಟು ದಿನ ಮಾಡತ್ತಲ್ಲಮ್ಮ, ತಪ್ಪಾಯ್ತು, ಖಾಲಿ ಆಯ್ತು.
ಹೌದಾ?
ಅವು ಒಂದು ತೆಂಜ ಗೊತ್ತುಂಟು, ಯಾನ್ ಒಚ್ಚುಂಜ ಗೊತ್ತುಂಡೆ ಅಕುಲ್ದಲ್ಲ ಒಚ್ಚು ಜೇರು.
ನಾವಿನ್ನ ಆಯ್ತು.